ನಮಸ್ಕಾರ ಸ್ನೇಹಿತರೆ, ನಾವು ಯೋಗದಿಂದ ಯಾವ ರೀತಿಯ ಪ್ರಯೋಜನಗಳಿದೆ, ಯಾವ ರೀತಿಯ ಉಪಯೋಗಗಳಿದೆ, ನಮ್ಮ ದೇಹಕ್ಕೆ ಎಷ್ಟು ಆರೋಗ್ಯವನ್ನು ತಂದುಕೊಡುತ್ತೆ ಅನ್ನೋದನ್ನ ನಾವು ತಿಳ್ಕೋಬೇಕಾಗಿದೆ. ಯೋಗ ಎನ್ನುವುದು ಈ ಕಾಲದಲ್ಲಿ ಬಂದದ್ದಲ್ಲ, ಅದು ಸಾವಿರಾರು ವರ್ಷಗಳಿಂದ ಕಂಡು ಬಂದಿದೆ. ಯೋಗ ಸಾವಿರಾರು ವರ್ಷಗಳಿಂದ ಇದ್ದರೂ ಕೂಡ ಈಗಿನ ಕಾಲದಲ್ಲಿ ಹಲವಾರು ರಿಸರ್ಚ್ಗಳನ್ನ ನಡೆಸಿದ್ದಾರೆ, ಸಂಶೋಧನೆಗಳನ್ನು ನಡೆಸಿ ಯಾವ ರೀತಿ ಒಂದೊಂದು ಆಸನಕ್ಕೂ ಯಾವ ರೀತಿಯ ಪ್ರಯೋಜನಗಳಿದೆ, ಯಾವ ಕಾಯಿಲೆಗಳಿಗೆ ಯಾವ ರೀತಿ ಆಸನಗಳನ್ನು ಮಾಡಬಹುದು, ಆರೋಗ್ಯವನ್ನು ಯಾವ ರೀತಿ ತಂದುಕೊಡುತ್ತೆ ಯೋಗ ಎನ್ನುವುದನ್ನು ನಾವು ಈ ಕಾಲದಲ್ಲಿ ರಿಸರ್ಚ್ಗಳ ಮೂಲಕ ಸಹ ತಿಳ್ಕೊಳ್ತಾ ಇದ್ದೇವೆ. ಅದೇ ರೀತಿ ಯೋಗವನ್ನು ನಾವು ಮಾಡುವಾಗ ಮೊದಲಿಗೆ ತಿಳ್ಕೋಬೇಕಾಗಿರೋದೇನೆಂದ್ರೆ, ಯಾವುದೇ ಜಾತಿ, ಧರ್ಮ, ಲಿಂಗ, ವಯಸ್ಸಿನ ಮಿತಿ ಇಲ್ಲ ಯೋಗಕ್ಕೆ. ಅದೇ ರೀತಿ ಯೋಗವನ್ನು ಮಾಡುವಾಗ ನಮಗೆ ಬೇಕಾಗಿರುವುದು ಯೋಗ ಮ್ಯಾಟ್ ಆಗಿರ್ಬೋದು, ಅದೇ ರೀತಿಯ ಒಂದು ಬಟ್ಟೆ ಎಂದರೆ ನಾವು ಒಂದು ಟೇಬಲ್ಸ್ ಇರ್ಬೋದು, ಅದೇ ರೀತಿ ಒಂದು ಬೆಡ್ಶೀಟ್ಸ್ಗಳನ್ನ ಯೂಸ್ ಮಾಡು ಸಹ ಯೋಗನ ಮಾಡಬಹುದಾಗಿದೆ. ಯಾವುದೇ ಬರೀ ನೆಲಗಳಲ್ಲಿ ಯೋಗವನ್ನ ಮಾಡಬಾರದು. ಅದೇ ರೀತಿ ಉತ್ತಮವಾದ ಗಾಳಿ ಆಗಿರ್ಬೋದು, ಉತ್ತಮವಾದ ಬೆಳಕಿರುವ ಸ್ಥಳದಲ್ಲಿ ಮಾಡಿದ್ರೆ ತುಂಬಾ ಅನುಕೂಲವಾಗುತ್ತೆ. ದೇಹಕ್ಕೆ ಉತ್ತಮವಾದ ಚೈತನ್ಯವನ್ನು ತಂದುಕೊಳ್ಳೋಕೆ ತುಂಬಾ ಅನುಕೂಲವನ್ನ ಕಾಣಬಹುದಾಗಿದೆ. ಈ ರೀತಿ ಸಹಕರಿಸುತ್ತೆ, ನಮ್ಮ ದೇಹವನ್ನ ಒಂದು ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಸಹಕರಿಸುತ್ತೆ. ಅದೇ ರೀತಿ ನಾವು ನೋಡೋದಾದ್ರೆ ಮೊದಲಿಗೆ ನಾವು ಸೂರ್ಯ ನಮಸ್ಕಾರ, ಯೋಗದಲ್ಲಿ ನಾವು ಸೂರ್ಯ ನಮಸ್ಕಾರ ದಿನನಿತ್ಯ ಮಾಡೋದು ತುಂಬಾ ಮುಖ್ಯ. ಅದು ನಮ್ಮ ಇಡೀ ದೇಹವನ್ನ ಆಕ್ಟಿವ್ ಆಗಿಡುತ್ತೆ. ಅದೇ ರೀತಿ ಜೀವನ ಶೈಲಿಯನ್ನೇ ಬದಲಾಯಿಸುವ ಶಕ್ತಿ ಸೂರ್ಯ ನಮಸ್ಕಾರಕ್ಕಿದೆ. ನಾವು ದಿನನಿತ್ಯ ಬೆಳಗಿನ ಜಾವದಲ್ಲಿ ಯೋಗ ಮಾಡುವುದು ತುಂಬಾ ಮುಖ್ಯ. ಯಾಕೆಂದರೆ ಬೆಳಗಿನ ಜಾವದಲ್ಲಿ ನಮ್ಮ ದೇಹ ಅತಿ ಹೆಚ್ಚು ಡೇ ಫುಲ್ ಆಕ್ಟಿವ್ ಆಗಿರೋಕೆ ಮತ್ತೆ ಯಾವುದೇ ಉತ್ತಮವಾದ ವಿಟಮಿನ್ ಡಿ ಸಿಗುವಂತಹ ಸೂರ್ಯನ ಬೆಳಕಿನೊಂದಿಗೆ ಮಾಡುವುದರಿಂದ ದೇಹಕ್ಕೆ ಉತ್ತಮವಾದ ಆರೋಗ್ಯವನ್ನು ತಂದುಕೊಡುತ್ತೆ ಅನ್ನೋದು ತಿಳ್ಕೋಬಹುದಾಗಿದೆ. ನಾವು ಯೋಗವನ್ನು ಸೂರ್ಯ ನಮಸ್ಕಾರ ಮಾಡೋದು ಇರ್ಬೋದು, ಯಾವುದೇ ಆಸನಗಳನ್ನು ಮಾಡುವ ಮುಂಚಿತವಾಗಿ ಯಾವುದೇ ಆಹಾರವಾಗಲಿ ಯಾವುದೇ ದ್ರವಗಳನ್ನ, ದ್ರವ ಅಂದ್ರೆ ನೀರನ್ನ ಸಹ ಸೇವಿಸಬಾರ್ದು. 4 ಅವರ್ಕಿಂತ ಮುಂಚೆ ಊಟವನ್ನ ಮಾಡಿದ್ರೆ ತುಂಬಾ ಮುಖ್ಯವಾಗಿರುತ್ತೆ. ಅದೇ ಕಾರಣಕ್ಕೋಸ್ಕರ ನಾವು ಮಾರ್ನಿಂಗ್ ಯೋಗ ಮಾಡುವುದು ತುಂಬಾ ಮುಖ್ಯವಾಗಿರುತ್ತೆ. ಯೋಗದಲ್ಲಿ ನಾವು ಸೂರ್ಯ ನಮಸ್ಕಾರ ಬಗ್ಗೆ ತಿಳ್ಕೊಳೋದಾದ್ರೆ ಯಾವುದೇ ರಕ್ತದೊತ್ತಡ ಆಗಿರ್ಬೋದು, ಡಯಾಬಿಟಿಸ್ ಆಗಿರ್ಬೋದು, ಹಲವಾರು ಕಾಯಿಲೆಗಳನ್ನ ಕಳೆಯಲು ಕಾರಣವಾಗುತ್ತೆ. ಯಾವುದೇ ಕಾಯಿಲೆಗಳು ಬರದಂತೆ, ರೋಗಗಳು ಬರದಂತೆ ತಡೆಯುವ ಶಕ್ತಿ ಸೂರ್ಯ ನಮಸ್ಕಾರಕ್ಕಿದೆ. ಅದರಿಂದ ನಾವು ಮೊದಲಿಗೆ ಈಗ ಸೂರ್ಯ ನಮಸ್ಕಾರವನ್ನ ಮಾಡಿ ನೋಡೋಣ ಬನ್ನಿ ಸ್ನೇಹಿತರನ್ನು. ಸೂರ್ಯ ನಮಸ್ಕಾರ ಬಗ್ಗೆ ನಿಮಗೆ ತಿಳಿಸಿಕೊಟ್ಟ ಹಾಗೆ ಅದನ್ನ ತೋರಿಸಿಕೊಡಲಿದ್ದೇನೆ. ಮೊದಲಿಗೆ ನಮಸ್ಕಾರ ಸ್ಥಿತಿ, ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ಊರ್ಧ್ವಾಸನ ಸ್ಥಿತಿಗೆ ಬರಬೇಕು. ನಂತರ ಉಸಿರನ್ನು ಬಿಡುತ್ತಾ ಹಸ್ತಪಾದಾಸನ ಸ್ಥಿತಿಗೆ ಬರಬೇಕು. ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ಏಕಪಾದ ಪ್ರಸರಣಾಸನ ಸ್ಥಿತಿಗೆ ಬರಬೇಕು. ತದನಂತರ ಉಸಿರನ್ನು ಬಿಡುತ್ತಾ ದ್ವಿಪಾದ ಪ್ರಸರಣಾಸನಕ್ಕೆ ಬರಬೇಕು.
ನಂತರ ಉಸಿರನ್ನು ತೆಗೆದುಕೊಂಡು ಬಿಡುತ್ತಾ ವಿಶ್ರಾಂತಿ ಸ್ಥಿತಿಯಾದಂಥ ಶಶಾಂಕಾಸನ ಸ್ಥಿತಿಗೆ ಬರಬೇಕು. ತದನಂತರ ಉಸಿರನ್ನು ತೆಗೆದುಕೊಂಡು ಬಿಡುತ್ತಾ ಬ್ರೀತ್ ಲಾಕ್ ಮಾಡಿ ಸಾಷ್ಟಾಂಗ ಪಣಿಪತಾಸನ ಸ್ಥಿತಿಗೆ ಬರಬೇಕು. ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ಭುಜಂಗಾಸನ ಸ್ಥಿತಿಗೆ ಬರಬೇಕು. ನಂತರ ಉಸಿರನ್ನು ಬಿಡುತ್ತಾ ಊರ್ಧ್ವಾಸನ ಸ್ಥಿತಿಗೆ ಬರಬೇಕು. ನಂತರ ಉಸಿರನ್ನು ತೆಗೆದುಕೊಂಡು ಬಿಡುತ್ತಾ ಶಶಾಂಕಾಸನ ಸ್ಥಿತಿಗೆ ಬರಬೇಕು. ಇಲ್ಲಿ ಸಾಮಾನ್ಯವಾದ ಉಸಿರಾಟವನ್ನು ನಡೆಸಬೇಕು. ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ಏಕಪಾದ ಪ್ರಸರಣಾಸನಕ್ಕೆ ಬರಬೇಕು. ನಿಮ್ಮ ದೃಷ್ಟಿ ನೇರವಾಗಿರಬೇಕು. ನಂತರ ಉಸಿರನ್ನು ಬಿಡುತ್ತಾ ಪಾದ ಹಸ್ತಾಸನ ಸ್ಥಿತಿಗೆ ಬರಬೇಕು. ತದನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ಊರ್ಧ್ವಾಸನ ಸ್ಥಿತಿಗೆ ಬರಬೇಕು. ನಂತರ ಉಸಿರನ್ನು ಬಿಡುತ್ತಾ ನಮಸ್ಕಾರ ಸ್ಥಿತಿಗೆ ಬರಬೇಕು. ಇದೇ ರೀತಿ ನೀವು ಸೂರ್ಯ ನಮಸ್ಕಾರವನ್ನು ಮುಗಿಸೋದರಿಂದ ದಿನನಿತ್ಯ ನೀವು ಈ 12ರಿಂದ 24 ಬಾರಿ ಈ ರೀತಿಯ ರಿಪಿಟೇಷನ್ಗಳನ್ನ ಮಾಡುವುದರಿಂದ ನಿಮ್ಮ ದೇಹದಲ್ಲಿ ಆರೋಗ್ಯವನ್ನು ಕಾಣಬಹುದಾಗಿದೆ. ತದನಂತರದಲ್ಲಿ ನಾವು ವೃಕ್ಷಾಸನವನ್ನು ನೋಡಬಹುದಾಗಿದೆ. ಸಾಮಾನ್ಯವಾಗಿ ವೃಕ್ಷಾಸನವು ನಮಗೆ ಮನಸ್ಸಿನ ಕೇಂದ್ರೀಕರಣ ಮತ್ತು ಅದೇ ರೀತಿ ನಿಮ್ಮ ಬ್ಯಾಲೆನ್ಸ್ ಹಾಗೂ ನಮ್ಮ ಲೆಗ್ ಸ್ಟ್ರೆಂತ್ಗಳನ್ನ ಕಾಣಲಿಕ್ಕೆ ಸಹಕಾರಿಯಾಗತ್ತೆ. ನಮ್ಮ ದೃಷ್ಟಿಯ ಮತ್ತು ನೇರವಾಗಿರಬೇಕು, ಅದೇ ರೀತಿ ನಮ್ಮ ಮನಸ್ಸು ಕೇಂದ್ರೀಕೃತವಾಗಿರಬೇಕು. ಎರಡು ಲೆಗ್ಗಳಲ್ಲೂ ಸಹ ನಾವು ವೃಕ್ಷಾಸನವನ್ನು ನೋಡ್ತಾ ಇದ್ದೇವೆ. ನಮ್ಮ ಮನಸ್ಸಿನ ಕೇಂದ್ರೀಕರಣ ಮತ್ತು ಅದೇ ರೀತಿ ನಿಮ್ಮ ಬ್ಯಾಲೆನ್ಸ್ ಹಾಗೂ ನಮ್ಮ ಲೆಗ್ ಸ್ಟ್ರೆಂತ್ಗಳನ್ನ ಕಾಣಲಿಕ್ಕೆ ಸಹಕಾರಿಯಾಗತ್ತೆ. ನಮ್ಮ ದೃಷ್ಟಿಯ ಮತ್ತು ನೇರವಾಗಿರಬೇಕು, ಅದೇ ರೀತಿ ನಮ್ಮ ಮನಸ್ಸು ಕೇಂದ್ರೀಕೃತವಾಗಿರಬೇಕು. ಎರಡು ಲೆಗ್ಗಳಲ್ಲೂ ಸಹ ನಾವು ವೃಕ್ಷಾಸನವನ್ನು ನೋಡ್ತಾ ಇದ್ದೇವೆ. ನಮ್ಮ ಮನಸ್ಸಿನ ಕೇಂದ್ರೀಕರಣ, ಬ್ಯಾಲೆನ್ಸ್ ಹಾಗೆ ನಮ್ಮ ಕಾಲುಗಳ ಬಲವನ್ನು ಹೆಚ್ಚಿಸಿಕೊಳ್ಳಲು ವೃಕ್ಷಾಸನ ನಮಗೆ ಸಹಕಾರವಾಗಿದೆ. ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ವೃಕ್ಷಾಸನ ದಿನನಿತ್ಯದ ಚಟುವಟಿಕೆಗಳಲ್ಲಿ ಬಳಸಬಹುದಾಗಿದೆ. ಎಲ್ಲರೂ ಮಾಡಬಹುದಾದಂತಹ ಆಸನ ಇದಾಗಿದೆ. ಆದರೆ ನಮಗೆ ಇಲ್ಲಿ ಬ್ಯಾಲೆನ್ಸ್ ಅತಿ ಮುಖ್ಯವಾಗಿರುತ್ತೆ. ಇದು ನಮ್ಮ ಮನಸ್ಸಿನ ಕೇಂದ್ರೀಕರಣಕ್ಕೆ ತುಂಬ ಅನುಕೂಲವಾದಂತಹ ಆಸನವಾಗಿದೆ. ನಂತರದಲ್ಲಿ ತಾಡಾಸನ. ತಾಡಾಸನವನ್ನು ನಾವು ನೋಡೋದಾದರೆ ನಮ್ಮ ದೇಹದ ಉತ್ತಮವಾದ ಪೋಸ್ಚರ್ಗಳನ್ನ ರೂಪಿಸಿಕೊಳ್ಳಲಾಗಿರ್ಬೋದು. ಅದೇ ರೀತಿ ಬ್ಯಾಲೆನ್ಸಿಂಗ್ ಕೆಪಾಸಿಟಿ, ನಮ್ಮ ಲೆಗ್ ಸ್ಟ್ರೆಂತ್ನ ಇಂಪ್ರೂವ್ ಮಾಡಲಿಕ್ಕೆ ಸಹಕಾರಿಯಾಗುತ್ತದೆ. ನಂತರ ತ್ರಿಕೋನಾಸನ.
ತ್ರಿಕೋನಾಸನ ಮಾಡುವುದರಿಂದಲೂ ಕೂಡ ನಮ್ಮ ಆರೋಗ್ಯದ ಮೇಲೆ ತುಂಬ ಉತ್ತಮ ಪರಿಣಾಮವನ್ನು ಬೀರುತ್ತೆ. ತ್ರಿಕೋನಾಸನದಿಂದ ನಾವು ಬ್ಯಾಲೆನ್ಸಿಂಗ್ ಕೆಪಾಸಿಟಿನ ಹೆಚ್ಚಿಸ್ಕೋಬೋದಾಗಿದೆ. ಅದೇ ರೀತಿ ನಮ್ಮ ಹೊಟ್ಟೆಯ ಪಕ್ಕದಲ್ಲಿರುವಂತಹ ಬೊಜ್ಜನ್ನು ಕರಗಿಸಲು ಸಹಕಾರಿಯಾಗುತ್ತದೆ. ನಮ್ಮ ದೇಹದಲ್ಲಿರುವ ಜೀರ್ಣಕ್ರಿಯೆಯನ್ನು, ನಮ್ಮ ದೈನಂದಿನ ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸಲಿಕ್ಕೆ ನಾವು ತ್ರಿಕೋನಾಸನವನ್ನು ಬಳಸ್ಬೋದಾಗಿದೆ. ಈ ಆಸನವನ್ನು ಕೂಡ ನಾವು ಸುಲಭವಾಗಿ ಮಾಡುವಂತಹ ಒಂದು ಆಸನವಾಗಿದೆ. ದೈನಂದಿನ ದಿನಗಳಲ್ಲಿ ನೀವು ಈ ಆಸನಗಳನ್ನು ಮಾಡೋದ್ರಿಂದ ನಿಮ್ಮ ಆರೋಗ್ಯಕ್ಕೆ ಉತ್ತಮವಾದಂತಹ ಆರೋಗ್ಯವನ್ನು ಕಾಪಾಡಿಕೊಳ್ಳೋಕ್ಕೆ ಸಹಕಾರಿಯಾಗುತ್ತೆ. ನಂತರ ವಜ್ರಾಸನ. ನಮ್ಮ ಆ್ಯಂಕಲ್ ಪೇನ್ಸ್, ನೀ ಪೇನ್ಸ್ಗಳಿಗೆ ನಮ್ಮ ವಜ್ರಾಸನದಿಂದ ರಾಮಬಾಣದಂತೆ ಕೆಲಸ ಮಾಡುತ್ತೆ. ನಂತರ ನಾವು ನೋಡ್ತಾ ಇದ್ದೇವೆ ಉಷ್ಟ್ರಾಸನ. ನಾವು ಉಷ್ಟ್ರಾಸನವನ್ನು ಮಾಡೋದ್ರಿಂದ ಅದರ ಪ್ರಯೋಜನಗಳನ್ನು ನೋಡೋದಾದರೆ PCOD ಸಮಸ್ಯೆಗಳಿರಬಹುದು ಮಹಿಳೆಯರಲ್ಲಿ, ಅದೇ ರೀತಿ ಥೈರಾಯ್ಡ್ ಸಮಸ್ಯೆಗಳನ್ನು ಕಡಿಮೆ ಮಾಡಲು ಇದು ಸಹಕಾರಿಯಾಗುತ್ತದೆ. ನಮ್ಮ ಸ್ಪೈನಲ್ನಲ್ಲಿರುವಂತಹ ಯಾವುದಾದರೂ ಪೇಯ್ನ್ಗಳನ್ನ ರಿಲೀಫ್ ಮಾಡಲಿಕ್ಕೂ ಸಹ ಇದು ಸಹಕಾರಿಯಾಗಿದೆ. ಅದರಿಂದ ನಾವು ದೈನಂದಿನ ದಿನಗಳಲ್ಲಿ ಉಷ್ಟ್ರಾಸನವನ್ನು ಸಹ ಮಾಡಬಹುದಾಗಿದೆ. ತದನಂತರ ವಿಶ್ರಾಂತಿದಾಯಕ ಆಸನವಾದಂಥ ಶಶಾಂಕಾಸನ. ಓಕೆ, ವಿಶ್ರಾಂತಿದಾಯಕ ಆಸನಗಳಲ್ಲಾದಂಥ ಶಶಾಂಕಾಸನಗಳಲ್ಲಿ ಸಾಮಾನ್ಯವಾದಂಥ ಉಸಿರಾಟವನ್ನು ನಡೆಸಬೇಕು. ನಾವು ಬ್ಯಾಕ್ ಬೆಂಡಿಂಗ್ ಆಸನಗಳನ್ನು ಮಾಡಿದಾಗ ಸಪ್ಲಿಮೆಂಟರಿ ಪೋಸ್ಚರ್ ಆಗಿ ಫ್ರಂಟ್ ಬೆಂಡಿಂಗ್ ಆಸನಗಳನ್ನು ಸಹ ಮಾಡಬೇಕಾಗಿರುತ್ತೆ. ತದನಂತರದಲ್ಲಿ ಮಲಾಸನ. ಈ ಒಂದು ಆಸನದಿಂದ ನಾವು ಅತಿ ಹೆಚ್ಚಿನ ಪ್ರಯೋಜನಗಳನ್ನು ಮಹಿಳೆಯರಲ್ಲಿ ಕಾಣಬಹುದಾಗಿದೆ. PCOD ಅಂತ ಸಮಸ್ಯೆಗಳಿರ್ಬೋದು, ಯೂಟ್ರಸ್ ಕ್ಯಾನ್ಸರ್ನಂಥ ಸಮಸ್ಯೆಗಳಿಂದ ಮಹಿಳೆಯರಲ್ಲಿ ಉತ್ತಮವಾದ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಒಂದು ಈ ಮಲಾಸನ ಸಹಕಾರಿಯಾಗುತ್ತೆ ಅಂತ ನಾವು ನೋಡ್ಬೋದಾಗಿದೆ. ಸಾಮಾನ್ಯವಾಗಿ ಎಲ್ಲರೂ ಕೂಡ ಮಾಡಬಹುದಾದಂಥ ಇದೊಂದು ಸಾಮಾನ್ಯವಾದ ಆಸನವಾಗಿದೆ ಅಂತ ನಾವು ತಿಳಿಬಹುದಾಗಿದೆ. ಯಾವುದೇ ಸಿಟ್ಟಿಂಗ್ ಆಸನಗಳನ್ನು ಮಾಡುವಾಗ ನಾವು ವಜ್ರಾಸನದಲ್ಲಿ ಮಾಡುವುದು ಅತಿ ಮುಖ್ಯವಾಗಿರುತ್ತದೆ. ಅದು ನಮ್ಮ ಕಾಲುಗಳಿಗಾಗಿರಬಹುದು, ನಮ್ಮ ಮಂಡಿಗಳಿಗಾಗಿರಬಹುದು, ಅತಿ ಹೆಚ್ಚಿನ ಬಲವನ್ನು ನೀಡುತ್ತದೆ. ನಂತರ ಬದ್ಧ ಕೋನಾಸನ. ಈ ಒಂದು ಆಸನವು ಕೂಡ ಮಹಿಳೆಯರಿಗೆ ಅತಿ ಮುಖ್ಯವಾಗಿರುತ್ತದೆ. PCOD ಸಮಸ್ಯೆಗಳಾಗಿರಬಹುದು, ಇಂಥ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲು ಬದ್ಧ ಕೋನಾಸನ ಸಹಕಾರಿಯಾಗುತ್ತದೆ. ಈ ಒಂದು ಬದ್ಧ ಕೋನಾಸನವನ್ನು ಮಾಡುವುದರಿಂದ ನಾವು ಮಹಿಳೆಯರಲ್ಲಿ ಕಂಡುಬರುವಂಥ ಸಮಸ್ಯೆಗಳಾದಂಥ PCOD ಆಗಿರ್ಬೋದು, PCOS ಅಂತ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳಲು ಇದೊಂದು ಸಹಕಾರಿಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಕಾಣ್ತಿರುವಂತಹ ಯುಟ್ರಸ್ ಕ್ಯಾನ್ಸರ್ನಂಥ ಸಮಸ್ಯೆಗಳನ್ನು ಸಹ ನಿವಾರಿಸಿಕೊಳ್ಳಲು ಈ ಒಂದು ಬದ್ಧ ಕೋನಾಸನ ಸಹಕಾರಿಯಾಗುತ್ತದೆ.
Isiri Today, voice of democracy.